ಹಾಯ್, ಹಲೋ, ನಮಸ್ಕಾರ. Welcome back to our channel. ಇವತ್ತಿನ ರೆಸಿಪಿ ಬಂದುಬಿಟ್ಟು ಬದನೆಕಾಯಿ ಬರ್ತ ಅಂತೇಳಿ. ಇದನ್ನು ತುಂಬ ಸುಲಭವಾಗಿ ಹಾಗೂ ಕಡಿಮೆ ಪದಾರ್ಥದಿಂದ ತುಂಬ ಟೇಸ್ಟಿಯಾಗಿ ಯಾವ ರೀತಿಯಾಗಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲೇದಾಗಿ ಇದನ್ನು ನೀಟಾಗಿ ತೊಳ್ಕೊಬೇಕು. ಬೇಕಾಗೋ ಪದಾರ್ಥ ಬಂದುಬಿಟ್ಟು ಬದನೆಕಾಯಿ, ಖಾರದ ಪುಡಿ ಹಾಗೂ ಉಪ್ಪು. ನಂತರ ಹುರಿದು ಪುಡಿ ಮಾಡಿ ಇಟ್ಕೊಂಡಿರ್ತಕ್ಕಂಥ ಶೇಂಗಾ ಪುಡಿನ ಇಟ್ಕೊಂಡ್ಮೇಲೆ ಒಂದು ಬಾಣಲೆನ ತೆಕ್ಕೊಂಡು ಗ್ಯಾಸ್ ಮೇಲೆ ಇಟ್ಬಿಟ್ಟು ಪ್ರೀ ಹೀಟ್ ಮಾಡಬೇಕು. ಅದಾದಮೇಲೆ ಸ್ವಲ್ಪ ಹೀಟ್ ಆದ ತಕ್ಷಣ ಎಲ್ಲ ಬದನೆಕಾಯಿಗಳನ್ನ ಸೇರಿಸ್ಕೊಂಡು ಯಾವುದೇ ರೀತಿ ಎಣ್ಣೆ ಏನು ಹಾಕ್ದಿರ ಅದನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡಬೇಕು. ನಂತರ ಸ್ವಲ್ಪ ಅದು ಫ್ರೈ ಆದ ನಂತರ ಈ ಸ್ಟೇಜಲ್ಲಿ ಬಂದಮೇಲೆ ಅದಕ್ಕೆ ನಾವು ಎಣ್ಣೆನ ಸೇರಿಸ್ಕೋಬೇಕು. ಎಣ್ಣೆ ಸೇರಿಸ್ಕೊಂಡ ನಂತರ ಈ ಮೀಡಿಯಮ್ ಫ್ಲೇಮಲ್ಲಿ ನಾವೇನು ಮಾಡಬೇಕು, ಸ್ವಲ್ಪ ಹೊತ್ತು ಅಂದರೆ 5ರಿಂದ 6 ನಿಮಿಷ ನಾವೇನು ಮಾಡಬೇಕು, ಇದನ್ನು ಲೈಟಾಗಿ ಹುರ್ಕೋಬೇಕು. ಅಂದರೆ ಸ್ವಲ್ಪ ಕಲರ್ ಚೇಂಜ್ ಆಗೋ ಹುರ್ಕೊಂಡ ನಂತರ ಅದು ತಣ್ಣಗಾದ್ಮೇಲೆ ಅದನ್ನು ಇಳಿಸ್ಬಿಟ್ಟು ಈ ಬದನೆಕಾಯಿನ ಏನು ಮಾಡಬೇಕು, ನಾವು ಈ ಥರ ಸ್ಮ್ಯಾಶ್ ಮಾಡಿಕೊಂಡು ನಂತರ ಅದೇ ಹುರ್ಕೊಂಡಿರ್ತಕ್ಕಂಥ ಬದನೆಕಾಯಿ ಹುರಿದು ಉಳಿದಿರ್ತಕ್ಕಂಥ ಎಣ್ಣೆಯಲ್ಲೇ ನಾವೇನು ಮಾಡಬೇಕು, ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನಮಗೆ ಎಷ್ಟು ಖಾರ ತಿಂತೀವಿ ಅದನ್ನು ನೋಡಿಕೊಂಡು ಖಾರನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರ್ಶಿಣ ಪುಡಿನ ಆ್ಯಡ್ ಮಾಡಿಕೊಂಡು ನಂತರ ನಮಗೆ ಎಷ್ಟು ಬೇಕೋ ಅಷ್ಟು ಕರಿಬೇವನ್ನು ಕೂಡ ಆ್ಯಡ್ ಮಾಡ್ಕೋಬೇಕು. ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಂತರ ನಮಗೆ ಆಲ್ರೆಡಿ ಎತ್ತಿಟ್ಕೊಂಡಿರ್ತಕ್ಕಂಥ ಶೇಂಗಾ ಪುಡಿನ ಈ ಸ್ಟೇಜಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಕಲಸ್ಬಿಟ್ರೆ ಆಯಿತು. ಈ ಚೆನ್ನಾಗಿರುವಂತಹ ಟೇಸ್ಟಿಯಾದಂತಹ ಬದನೆಕಾಯಿ ಬರ್ತ ಸವಿಯಲು ಸಿದ್ಧವಾಗುತ್ತೆ. ನಂತರ ಸರ್ವಿಂಗ್ ಬೌಲ್ಗೆ ನಾವು ಅದನ್ನು ಸೇರಿಸ್ಕೋಬೋದು. Thank you for watching.